Guarantee guarantee guarantee, ಇದು Guarantee News. ನಾನು ಧನುಶ್ರೀ. ಗಾಳಿಯಿಂದಲೇ ಹರಡುತ್ತೆ ಈ virus. ಚಿಕ್ಕ ಮಕ್ಕಳೇ ಈ virus ನ ಟಾರ್ಗೆಟ್. ಕೆಲವು ವರ್ಷಗಳ ಹಿಂದೆ ಕೊರೋನಾ ಎಂಬ ಚಿಕ್ಕ virus ನಿಂದ ಅದೆಷ್ಟು ಸಾವು ನೋವುಗಳಾಗಿದೆ, ಅದೆಷ್ಟು ಜನ ತಮ್ಮ ಜೀವನವನ್ನ ಕಳ್ಕೊಂಡಿದ್ದಾರೆ ಅಂತ ನಾವೆಲ್ಲ ಕಣ್ಣಾರೆ ನೋಡಿದ್ದೀವಿ. ಈಗ ಅಂತಹದೇ ಒಂದು virus ಆಫ್ರಿಕಾದ ಒಂದು ಜಿಲ್ಲೆಯಲ್ಲಿ ಕಾಣಿಸ್ಕೊಂಡಿದೆ. ಕಾಣಿಸಿಕೊಂಡ ಕೆಲವೇ ದಿನಗಳಲ್ಲಿ ಅನೇಕ ಸಾವುಗಳಾಗಿದೆ. ಹಾಗಿದ್ರೆ ಏನಿದು virus, ಯಾವ ದೇಶದಲ್ಲಿ ಕಾಣಿಸಿಕೊಂಡಿದೆ, ಇದರ ಗುಣಲಕ್ಷಣಗಳೇನು, ಇದು ಹೇಗೆಲ್ಲ ಹರಡುತ್ತೆ ಅನ್ನೋದ್ರ ಸ್ಟೋರಿ ಎಲ್ಲಿದೆ ನೋಡಿ.
ಆಫ್ರಿಕಾ ಖಂಡದ ಹಿಂದುಳಿದ ರಾಷ್ಟ್ರಗಳಲ್ಲೊಂದಾದ ಕಾಂಗೋ ಗಣರಾಜ್ಯದಲ್ಲಿ ನಿಗೂಢ ಜ್ವರವೊಂದು ಕಾಣಿಸಿಕೊಂಡಿದೆ. ಜ್ವರ ಕಾಣಿಸಿಕೊಂಡ ಕೆಲವೇ ದಿನಗಳಲ್ಲಿ ಎಪ್ಪತ್ತೊಂಬತ್ತು ಸಾವುಗಳಾಗಿದೆ. ಇದರಿಂದ ಬೆಚ್ಚಿ ಬಿದ್ದಿರುವ ವೈದ್ಯರು ಹಾಗೂ ವಿಜ್ಞಾನಿಗಳು ಇದಕ್ಕೆ ಸದ್ಯಕ್ಕೆ disease x ಎಂದು ಹೆಸರಿಟ್ಟಿದ್ದಾರೆ. ಈ ಜ್ವರ ಗಾಳಿಯಿಂದಲೇ ಹರಡುತ್ತಿರುವುದು ಸ್ಪಷ್ಟವಾಗಿದೆ. ಹೀಗಾಗಿ ಎರಡು ವರ್ಷಗಳ ಹಿಂದೆ ಕೊರೋನಾ ಸಂದರ್ಭದಲ್ಲಿ ವಿಶ್ವದ ಹಲವಾರು ದೇಶಗಳು ತಮ್ಮ ಗಡಿಗಳನ್ನು ಬೇರೆ ದೇಶದ ಜನರಿಗೆ ಮುಚ್ಚಿದಂಥ ಸನ್ನಿವೇಶವನ್ನು ಈ ನಿಗೂಢ ಜ್ವರ ಕೂಡ ತರುವ ಸಾಧ್ಯತೆ ಇದೆ ಎಂದು ಹೇಳಲಾಗ್ತಿದೆ. ಇದು ಕೇವಲ ಐದು ವರ್ಷದ ಒಳಗಿನ ಮಕ್ಕಳಲ್ಲಿ ಮಾತ್ರ ಕಂಡುಬರುತ್ತಿದೆ. ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಕಾಂಗೋ ದೇಶದ ಕ್ವಾಂಗೋ ಪ್ರಾಂತ್ಯದಲ್ಲಿರುವ ಫೆನ್ಸಿ ಹೆಲ್ತ್ ಝೋನ್ನಲ್ಲಿನ ಆಸ್ಪತ್ರೆಯಲ್ಲಿ ಈ ನಿಗೂಢ ಜ್ವರದ ಮೊದಲ ಕೇಸ್ ಕಾಣಿಸಿಕೊಂಡಿತ್ತು. ಅಲ್ಲಿಂದ ಇಲ್ಲಿಯವರೆಗೆ ಸತತವಾಗಿ ಈ ಜ್ವರ ಹಲವಾರು ಮಕ್ಕಳಲ್ಲಿ ಕಾಣಿಸಿಕೊಳ್ಳುತ್ತಿದೆ. ಜ್ವರ ವ್ಯಾಪಕವಾಗಿ ಹಬ್ಬುತ್ತಿರೋದ್ರಿಂದ ಎಲ್ಲ ಮಕ್ಕಳನ್ನು ಟೆಸ್ಟಿಂಗಿಗೆ ಒಳಪಡಿಸಲಾಗುತ್ತಿದೆ. ಹಾಗಿದ್ರೆ ಈ ಜ್ವರದ ಗುಣಲಕ್ಷಣಗಳೇನು ಅನ್ನೋದನ್ನ ನೋಡೋದಾದ್ರೆ, ಇದೊಂದು ಫ್ಲೂ ಮಾದರಿಯ ಜ್ವರವಾಗಿದ್ದು ಒಮ್ಮೆ ಜ್ವರ ಕಾಣಿಸಿಕೊಂಡರೆ ಅದು ಕಡಿಮೆಯಾಗುವುದೇ ಇಲ್ಲ. ಜ್ವರದ ಜೊತೆಗೆ ತಲೆನೋವು, ಕೆಮ್ಮು, ಉಸಿರಾಟದ ತೊಂದರೆ ಹಾಗೂ ರಕ್ತಹೀನತೆ ಕಾಣಿಸಿಕೊಳ್ಳುತ್ತೆ. ನವೆಂಬರ್ ಇಪ್ಪತ್ನಾಲ್ಕರ ನಂತರ ದಾಖಲಾಗುತ್ತಿರುವ ಹಲವಾರು ಮಕ್ಕಳಲ್ಲಿ ಒಂದೇ ರೀತಿಯ ಲಕ್ಷಣಗಳು ಕಾಣಿಸಿಕೊಂಡಿದೆ. ಹಾಗಾಗಿ ಇದನ್ನು ವೈದ್ಯಕೀಯ ಪರಿಷತ್ತು ಕಾಂಗೋದ ರಾಷ್ಟ್ರೀಯ ಆಯೋಗಕ್ಕೆ ಡಿಸೆಂಬರ್ ಒಂದರಂದು ವರದಿ ಮಾಡಲಾಗಿತ್ತು. ವರದಿ ಸಲ್ಲಿಸಿದ ಬಳಿಕ ರಾಷ್ಟ್ರೀಯ ಆಯೋಗದ ಸದಸ್ಯರು ಈ ಪ್ರಕರಣಗಳ ಅಧ್ಯಯನ ನಡೆಸಿ ಇದನ್ನು ಗಂಭೀರ ಕಾಯಿಲೆ ಎಂದು ಪರಿಗಣಿಸಿ ರಾಷ್ಟ್ರ ವ್ಯಾಪ್ತಿಯಲ್ಲಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಮೊದಲ ಕೇಸ್ ಕಾಣಿಸಿಕೊಂಡ ನಂತರ ಇಲ್ಲಿಯವರೆಗೂ ಈಗಾಗಲೇ ನಾಲ್ಕಾರು ವಾರಗಳೇ ಕಳೆದು ಹೋಗಿವೆ. ಇಷ್ಟರಲ್ಲಿ ಇದು ಆಫ್ರಿಕಾದ ಬಹುತೇಕ ಕಡೆಗಳಲ್ಲಿ ಹಬ್ಬಿರಬಹುದು ಎಂದು ಅಲ್ಲಿನ ವೈದ್ಯರು ಲೆಕ್ಕಾಚಾರ ಹಾಕಿದ್ದಾರೆ. ಇನ್ನು ಕಾಂಗೋದಲ್ಲಿನ ಕಾಯಿಲೆಯ ಬಗ್ಗೆ ತಿಳಿಯುತ್ತಲೇ ವಿಶ್ವ ಆರೋಗ್ಯ ಸಂಸ್ಥೆಯು ಕೂಡ ತನ್ನ ತಜ್ಞ ವೈದ್ಯರ ತಂಡವೊಂದನ್ನ ಕಾಂಗೋಗೆ ಕಳಿಸಿಕೊಟ್ಟಿದೆ. ಆ ತಂಡ ಅಲ್ಲಿನ ಅಧ್ಯಯನ ನಡೆಸಿ ವಿಶ್ವ ಆರೋಗ್ಯ ಸಂಸ್ಥೆಗೆ ವರದಿ ಸಲ್ಲಿಸಿದೆ. ಮತ್ತೊಂದೆಡೆ ಕಾಂಗೋದಲ್ಲಿ ನಿಗೂಢ ಜ್ವರ ಕಾಣಿಸಿಕೊಳ್ಳುತ್ತಿದ್ದಂತೆ ಕಾಂಗೋದೊಂದಿಗೆ ನೇರ ವಾಣಿಜ್ಯ ವ್ಯವಹಾರಗಳನ್ನು ಹೊಂದಿರುವ ದೇಶಗಳೆಲ್ಲವೂ ತಮ್ಮಲ್ಲಿ ಟೆಸ್ಟಿಂಗ್ ಅನ್ನ ಆರಂಭಿಸಿವೆ.
ನೋಡಿದ್ರಿ ಅಲ್ಲ, ಆಫ್ರಿಕಾದ ಕಾಂಗೋ ಎಂಬ ದೇಶದಲ್ಲಿ ಈ ಜ್ವರ ಚಿಕ್ಕ ಮಕ್ಕಳಲ್ಲಿ ಕಾಣಿಸ್ಕೊಂಡಿದೆ. ಕಾಣಿಸಿಕೊಂಡ ಕೆಲವೇ ದಿನಗಳಲ್ಲಿ ಅನೇಕ ಸಾವುಗಳು ಕೂಡ ಸಂಭವಿಸಿದೆ. ಹಾಗಾಗಿ ಇದರ ಆರಂಭಿಕ ದಿನಗಳಲ್ಲೇ ಇದರ ಬಗ್ಗೆ ಎಚ್ಚೆತ್ಕೊಂಡು ಮತ್ತದೇ ಕೊರೋನಾನಂತಹ ಸ್ಥಿತಿ ಬರದ ಹಾಗೆ ನಾವೆಲ್ಲರೂ ಎಚ್ಚರ ವಹಿಸಬೇಕಾಗಿದೆ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.